ಹಾಯ್ ಹಲೋ ಎಲ್ರಿಗೂ, welcome back to my YouTube channel. So ಇವತ್ತು ಅಣ್ಣಯ್ಯ ಸೀರಿಯಲ್ ಪ್ರೋಮೋ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೋಡೋದಾದರೆ, ಸೊ ಈ ಕಡೆ ಇವಳು ಫೋನ್ ಮಾಡಿಬಿಟ್ಟು ಅವ್ರ ಅತ್ತೆಗೆ, ಅತ್ತೆ ಏನತ್ತೆ ಫೋನ್ ಎತ್ತಕ್ಕೆ ಇಷ್ಟೊತ್ತಾ ಅಂತ ಹೇಳ್ತಾರೆ. ಏನಿಲ್ಲಮ್ಮ, ರಶ್ಮಿ ಕಣ್ ತಪ್ಪಿಸಿ ಮಾತಾಡಬೇಕಲ್ವ, ಅವಳಿಗೆ ಗೊತ್ತಾದರೆ ದೊಡ್ಡ ರಾಗ ಅಂತಲೇ ಆಗ್ಬಿಡುತ್ತೆ, ಅದಕ್ಕೆ ಅವಳು ಕಣ್ ತಪ್ಪಿಸಿ ಹೊರಗಡೆ ಬಂದು ಮಾತಾಡ್ತಾ ಇದ್ದೀನಿ ಅಂತ ಇಲ್ಲಿ ಇವ್ರ ಅತ್ತೆ ಹೇಳಿದ ತಕ್ಷಣ, ಏನತ್ತೆ ನೀವು ನನ್ನ ಫೋಟೋ ಮತ್ತು ನಿಮ್ಮ ಮಗನ ಫೋಟೋ ಇರೋದು ನಿಮ್ಮ ಫೋನಲ್ಲಿ ಇದ್ದೇ ಇದೆ ತಾನೇ, ಅದು ನಿಮ್ಮ ಮನೇಲಿ ಇರ್ಬೋದಲ್ವ, ಸೊ ಅದನ್ನು ಆ ರಶ್ಮಿ ಕಣ್ಣಿಗೆ ಕಾಣೋ ಹಾಗೆ ಅವ್ರ ನೆಮ್ಮದಿನ ಹಾಳು ಮಾಡಬೇಕು, ಹಾಗೆ ಅವಳು ನಾವಿಬ್ಬರು ಇಷ್ಟಪಟ್ಟಿದ್ದೀವಿ ಅಂತ ಅವಳಿಗೆ ಗೊತ್ತಾಗಬೇಕು, ಅದು ಗೊತ್ತಾದರೆ ಮಾತ್ರ ನಾವು ಮುಂದೆ ಮದುವೆ ವಿಷಯಕ್ಕೆ ಹೋಗ್ಬೋದು, ಅವಳಿಗೆ ಗೊತ್ತಾಗದೆ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಈಗಲೇ ಗೊತ್ತಾಗಲಿ, ಗೊತ್ತಾಗುವಾಗ ನೀವು ಮಾಡಿ, ನಾನು ಮುಂದೆ ಬಂದಿರೋದು ನಾನು ನೋಡ್ಕೋತೀನಿ, ನಾನು ಆ ಮನೆಗೆ ಸೊಸೆಯಾಗಿ ಬಂದೇ ಬರ್ತೀನಿ ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾಳೆ. ಸೊ ಹಾಗೆ ಇಲ್ಲಿ ಅವ್ರ ಅತ್ತೆ ಕೂಡ ಹಾಗೆ ಮಾಡ್ತಾರೆ. ರಶ್ಮಿ ಕಣ್ಣಿಗೆ ಸೀನಾ ಮತ್ತು ಅವ್ರ ಹುಡುಗಿ ಜೊತೆ ಇರೋ ಫೋಟೋನ ತೆಗೆದು ಹಾಕಿರ್ತಾರೆ. ಸೊ ಈ ಕಡೆ ಪಾರುಗೆ ಕಾಲ್ ಬಂದಿರುತ್ತೆ. ಆ ಕಾಲ್ ಪಿಕ್ ಮಾಡಿದಾಗ ಯಾರು ಅಂತ ಕೇಳಿದಾಗ ನಾನಮ್ಮ ಅಂತಾರೆ. ಓ ಆಂಟಿ ಹೇಳಿ ಆಂಟಿ ಹೇಗಿದ್ದೀರಾ ಅಂತಾರೆ. ನಾನು ಚೆನ್ನಾಗಿದ್ದೀನಿಮ್ಮ, ಎಲ್ಲಮ್ಮ ಶಿವು ಫೋನ್ ಕೊಡ್ತೀಯ ಒಂಚೂರು ಮಾತಾಡಬೇಕು ಅಂತಾರೆ. ಇಲ್ಲ ಆಂಟಿ ಅವರೆಲ್ಲ ಹೊರಗಡೆ ಹೋಗಿದ್ದಾರೆ ರಾಣಿ ಕರ್ಕೊಂಡು ಅಂತ ಹೇಳ್ತಾರೆ. ಓ ಹೌದಾ ಸರಿ ಅಮ್ಮ, ಅವ್ರ ಹತ್ರ ಒಂದು ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಮಾಡಿದ್ದೆ ಅಂತಾರೆ. ಓ ಹೌದಾ, ಅವ್ರು ಬಂದ ತಕ್ಷಣ ಹೇಳ್ತೀನಿ ಅಂತ ಇಲ್ಲಿ ಪಾರು ಹೇಳ್ತಾಳೆ. ಸರಿ ಅಂತಂದ್ಬಿಟ್ಟು ಇವಳು ಫೋನ್ ಕಟ್ ಮಾಡಿ ಈ ಕಡೆ ಮೊದಲು ಆ ಪೆದ್ ನನ್ನ ಮಗನ ಹೇಗಾದರೂ ಮಾಡಿ ಅಲ್ಲಿಗೆ ಕಳಿಸ್ಬೇಕು, ಅಲ್ಲಿ ಏನಾದರೂ ತೊಂದರೆ ಆಗ್ತಾಯಿದ್ರೆ ಇವನು ಹೋಗಿ ರಿಯಾಕ್ಟ್ ಆಗಬೇಕು, ಆಗ ಮಾತ್ರ ಆಗ ರಾಣಿ ನೆಮ್ಮದಿನೇ ಕೆಡ್ಸೋಕೆ ಈಸಿ ಆಗುತ್ತೆ, ರಾಣಿ ಒಂದ್ಸಲಿ ಪ್ರೀತಿ ಹುಟ್ಟೋಕೆ ಇನ್ನೂ ಸುಲಭ ಆಗುತ್ತೆ ಅಂತಂದ್ಬಿಟ್ಟು ಇಲ್ಲಿ ಪ್ಲ್ಯಾನ್ ಮಾಡ್ಕೋತಾರೆ. ಸರಿ ಹಾಗೆ ಅಂದ್ಕೊಂಡ್ಬಿಟ್ಟು ಇಲ್ಲಿ ಆ ಪೆದ್ದುನ ರೆಡಿ ಮಾಡಿ ಕಳಿಸ್ತಾರೆ. ಸೊ ಇಲ್ಲಿ ಶಿವು ಏನೋ ಜಗಳ ತಕ್ಕೊಂಡು ಮಾಡ್ತಿರ್ಬೇಕಾದ್ರೆ ಸೊ ಅಲ್ಲಿಗೆ ಒಂದು ಹೆಂಗಸನ್ನು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರ್ತಾಳೆ. ಸೊ ಆವಾಗ ಶಿವು ಫೈಟ್ ಮಾಡಬೇಕಾದ್ರೆ ಸೊ ಅಲ್ಲಿ ಕಾರ್ ತೊಗೊಂಬರ್ತಾನೆ. ಕಾರ್ ತೊಗೊಂಬಂದು ಏನಾಗ್ತಿದೆ ಇಲ್ಲಿ, ಯಾರು ಯಾರು ತೊಂದರೆ ಮಾಡ್ತಿದ್ದೀರಾ ಅಂತಂದ್ಬಿಟ್ಟು ಬರ್ತಾನೆ. ಬಂದ ತಕ್ಷಣ ಈ ಕಡೆ ಇದನ್ನು ಗೌರಿ ನೋಡ್ಬಿಟ್ಟು ತುಂಬ ಶಾಕ್ ಆಗ್ತಾಳೆ. ಅಯ್ಯೋ ಇವರಾ, ಇವ್ರನ್ನ ನಾನು ನ್ಯೂಸಲ್ಲಿ ನೋಡಿದ್ದೆ, ನ್ಯೂಸ್ ಪೇಪರಲ್ಲಿ ನೋಡಿದ್ದೆ, ಅದು ಅಲ್ಲದೆ ಇವಾಗ ಡೈರೆಕ್ಟಾಗಿ ನೋಡ್ತಾ ಇದ್ದೀನಿ, ಅದು ಎಷ್ಟು ಒಳ್ಳೆ ಮನಸ್ಸಿದೆ ಇವರಿಗೆ ಅಂತಂದ್ಬಿಟ್ಟು ಇಲ್ಲಿ ಗೌರಿ ತುಂಬ ಎಕ್ಸೈಟ್ ಆಗ್ತಾಳೆ. ಆದರೆ ಇಲ್ಲಿ ಹಿಂದೆ ಕೈವಾಡಗಳಿದೆ, ಇವನು ಒಳ್ಳೆಯವನಲ್ಲ ಕೆಟ್ಟವನು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಇಲ್ಲಿ ಗೌರಿ ಅವ್ನು ಮಾಡ್ತಿರೋ ಸಹಾಯ ನೋಡಿ ತುಂಬ ಅಂದರೆ ತುಂಬ ಕಳೆದೋಗ್ಬಿಡ್ತಾಳೆ. ಆ ಹೆಂಗಸು ಪ್ರಾಬ್ಲಮಲ್ಲಿರೋ ಹೆಂಗಸನ್ನ ನೋಡ್ಬಿಟ್ಟು ಏನಾಯಿತು, ಎಲ್ಲ ಓಕೆ ಇದೆಯಲ್ವಾ, ಹುಷಾರಾಗಿದ್ದೀರಲ್ವ ನೀವು ಅಂತಂದ್ಬಿಟ್ಟು ತುಂಬ ಕೇರ್ ಇರೋ ಥರ ಮಾತಾಡ್ತಾ ಇರ್ತಾನೆ. ಸೊ ಅದನ್ನು ನೋಡಿ ಗೌರಿ ತುಂಬ ಕಳೆದೋಗ್ಬಿಡ್ತಾಳೆ. ಸೊ ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ. ಈ ವಿಡಿಯೋ ಫುಲ್ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.